ರಾಜಕೀಯ ರಾಜನಲ್ಲಿ ನಾನೊಬ್ಬನೇ ರಾಜಕೀಯ ರಾಜನೆಂದು ಮುಖ್ಯಮಂತ್ರಿ ಸಿಂಹಾಸನನ್ನೇರಿದ ನನ್ನ ದೊಡ್ಡಪ್ಪನಾದ ಕೆ ಕೆ ಪ್ರಸಾದನನ್ನು ತನ್ನ ಕೆಟ್ಟ ದೃಷ್ಟಿಯಿಂದ ನೋಡಿ ಸುಟ್ಟ ಹಾಕಿದನಲ್ಲ ಆ ನನ್ನ ಪರಮ ಹಂತಕ ನರಹಂತಕ. ಕಂಡ ಕಂಡವರ ರಕ್ತದ ಕಣ್ಣೀರಿನಿಂದ ಕಟ್ಟಿದ ಆ ನಿನ್ನ ರೌಡಿ ಸಾಮ್ರಾಜ್ಯವನ್ನು ಪುಡಿ ಪುಡಿ ಮಾಡಿ ಹೋಗುತ್ತಿರುತ್ತದೆ ನನ್ನ ಸೇಡು. ಇದಕ್ಕೂ ನೀ ಬಗ್ಗದೆ ಕೊಂಡನಂತೆ ಎದೆ ಹುಬ್ಬಿಸಿ ಹುಲಿಯಂತೆ ಹತ್ತಿ ನಿಂತರೆ, ತಂದೆ ತಾಯಿ ಇಲ್ಲದ ತಪ್ಪಲಿ ಮಗುವೆಂದು ಹೊರಗಿಡಿಯಂತೆ ಮುದ್ದಾಗಿ ಬೆಳೆಸಿದ ನನ್ನ ತಂಗಿ ಇಂದ್ರಿ ಮುಂದೆ ಈ ಕಾರ್ತಿಕನ ಹಸಿದ ಹೆಪ್ಪುಲಿಯ ಬಾಯಿಯಲ್ಲಿ ಸಿಕ್ಕ ಜಿಂಕೆ. ಕೇಂದ್ರ, ಈ ಕಾರ್ತಿಕನ ಕಾಲಸ್ಥಾನವನ್ನು ತಿಳಿಯದೆ ಎಲ್ಲ ಮುಂದೆ ನಿಮ್ಮನ್ನ ಈ ಮಿಡಿನಾಗರ ಹೆಡೆ ತುಳಿಯಲೆಂದರೆ ಹೆಡೆ ತುಳಿಯಲು ಬಂದ ನಿಮ್ಮಣ್ಣನನ್ನು ಸಿಕ್ಕ ಸಿಕ್ಕಲ್ಲಿಯೇ ಕಚ್ಚಿ ದಾರಿ ಹೆಣ ಮಾಡದೆ ಬಿಡುವನಲ್ಲ ಈ ಕ್ರಾಂತಿಯ ಕಿಡಿ ಖತರ್ನಾಕ್ ಕಾರ್ತಿಕ. ಗುಂಡ, ಏ ಗುಂಡ.
ಅಪ್ಪ ಸಾವ್ಕಾರ ಕರ್ದೆ ಇಲ್ಲ ಒಯ್ಕೊಂಡೆ?
ಏ ಸಾಹುಕಾರ,
ಹಂಗಲ್ರಿ ದಣ್ಯರ, ಕೂಗಿದ್ರೆ ಅಂತ ಕೇಳಿದ್ನ.
ರಾಜರು ನಂದೇನು ದಣವೆಂದು ತಿಳಿದ್ರೆ ಯಾವ ಮಗನೇ?
ಹಂಗಲ್ರಿ ದಣ್ಯರ, ಕೂಗಿದ್ರೆ ಅಂತ ಕೇಳಿದ್ನೆ. ಹಂಗ್ಯಾಕ್ ಸಿಟ್ಟಿಗೆ ಬರ್ತೀರಿ ಅಪ್ಪ?
ಆ ಚಂದ್ರಾಪುರ ಚಂದ್ರನಿಗೆ ಕೊಟ್ಟ ಸಾಲಕ್ಕೆ ಅವನ ಮನೆಯನ್ನು ಅಡವು ಬರೆಸಿಕೊಂಡು ಬಾ ಎಂದು ಹೇಳಿದ್ದೆ, ಬರೆಸಿಕೊಂಡು ಬಂದ್ರೆ
ಆ ಶಿವರಾಜ್ ಅಂತನ್ರಿ ಅಪ್ಪ. ತಡ್ ತಡ್ರಿ, ನೋಡ್ತೀನಿ ತಡ್ರಿ. ಅದನ್ನು ಬರ್ಸ್ಕೊಂಡ್ ಬಂದೀನ್ರಿ ಅಪ್ಪ.
ಮತ್ತೆ ಆ ಶಿವರಾಜನ ಸಾಲಕ್ಕೆ ಆಧಾರ?
ಆ ಶಿವರಾಜ್ ಒಂದು ಊರ್ ಮುಂದ್ ಮೂರ್ ಎಕರೆ ಹೊಲ ಐತಲ್ರಿ ಕಲ್ಲದ, ಅದನ್ನು ಬರ್ಸ್ಕೊಂಡ್ ಬಂದೀನ್ರಿ. ಅವನು ಮನಿನೂ ಬರ್ಸ್ಕೊಂಡ್ ಬಂದೀನ್ರಿ. ಅವ್ನ ಎರಡು ಎತ್ತದವಲ್ಲ, ಅವನೇ ಕಟ್ಕೊಂಡ್ ಬಂದ್ಬಿಟ್ಟಿನ ಅತ್ತಗ.
ಹಾಗಾದರೆ ಆ ಶಿವಪುರದ ಶಿವ್ಯ ಸಾಲಕ್ಕೆ ಬರುತ್ತಾನೆ. ಅವನಿಂದ ಏನಾದರೂ ಬರೆಸಿಕೊಂಡು ಇಪ್ಪತ್ತೈದು ಸಾವಿರ ಹಣ ಕೊಟ್ಟು ಕಳಿಸು. ನಾನು ಆ ನಮ್ಮ ವೈರಿ ನರಹಂತಕನ ಮನೆಗೆ ಹೋಗಿ ಮುಂದೆ ಈ ಕಾರ್ತಿಕನ ತಂಟೆಗೆ ಬರಬೇಡ ಎಂದು ಎಚ್ಚರಿಸಿ ಬರುತ್ತೇನೆ.
ನಿಮ್ಮ ದುಡ್ಡು ನಿಮ್ಮ ಹಣ ಯಾರಿಗೆ ಕೊಡ ಅಂತೀರಿ ಅವ್ರಿಗೆ ಕೊಡಕ ನಮ್ಮ ಅಪ್ಪಂದೇನು ಗಂಟು ಕಟ್ಟನ್, ನಿಮ್ಮ ಅಪ್ಪಂದು ಕಟ್ಟಿ.
ಏ ಕತ್ತೆ, ಹೆಚ್ಚಿಗೆ ಬಾಳು ಬಿಟ್ಟದೆ, ಹೇಳಿದಷ್ಟು ಕೆಲಸ ಮಾಡು ಮಗನೇ. ನಡೆ ಒಳಗೆ.
ಆಯ್ತ್ರಿ ದಣ್ಯಾರ, ಅಲ್ಲಿ ಗೌಡ್ತಿನ ತಲೆ ಹೊಡ್ಸೋದ್ ಬಿಟ್ಟಿಲ್ಲ, ನನ್ನ ಹತ್ರ ಹೊಡ್ಸಕ್ ಬಂದ ಮಗ.
ನರಹಂತಕ, ಈ ಕಾರ್ತಿಕನಿಗೆ ಎದುರಾದ ವೈರಿಗಳ ಜೀವ ಸಮಾಧಿ ಮಾಡಬೇಕಾದರೆ ಮೊದಲು ಹೇಳುತ್ತಾನೆ, ಈ ಕಾರ್ತಿಕನ ಮಾತು ಮೆಚ್ಚಿ ನಿಂತರೆ ಈ ಕಾರ್ತಿಕ ಬರಿ ಕಾರ್ತಿಕನಾಗುವುದಿಲ್ಲ. ಎದುರಾದ ಕುನ್ನಿಗಳ ರಕ್ತ ಕಕ್ಕಿಸುವ ಯಮನಾಗುತ್ತಾನೆ.
ಈ ನರವ್ಯಾಘ್ರ ನಾಗನ ಮುಂದಿನ ಬೇಟೆ ಶಿಕ್ಷಣ ಮಂತ್ರಿ ರಣರುದ್ರ. ನೀನು ಶಿವನ ಸನ್ನಿಧಾನದಲ್ಲಿ ಅಡಗಿ ಕುಳಿತಿದ್ದರು ಶಿವಲೋಕಕ್ಕೇನೆ ಹಕ್ಕಿನಂತೆ ಆರಿ ನಿನ್ನ ಶಿರಚ್ಛೇದನ ಮಾಡಿ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ಅಣು ಅಣುವಾಗಿ ಕತ್ತರಿಸಿ ನಾಳೆಗೇನೆ ನಿನ್ನ ದೇಹವನ್ನು ನರಕದ ನಾಯಿಗಳಿಗೆ ಹಾಕದಿದ್ದರೆ ಮೇರಾ ನಾಮ್ ಇಂಟರ್ನ್ಯಾಷನಲ್ ಕಿಲ್ಲರ್ ನಾಗನೇ ನೈ. ಒಳ್ಳೆ ದಾರಿ ಅಡ್ಡ ದಾರಿ ಹಿಡಿದವರನ್ನು ಅಡ್ಡಡ್ಡಾಗಿ ಕತ್ತರಿಸಿ ಹಾಕುವಂತೆ ವ್ಯಕ್ರನರ ನಾಗರ.